ಇರು. ಸೊ.
ತೆಗಿತೀನಿ ತೆಗಿತೀನಿ.
ಏ ಇರಿಸು. ಏ, ಅವಳಿಗೆ ಹುಷಾರಿಲ್ಲ, ನಾನು ಹೇಳ್ತಾ ಇದ್ದೀನಿ.
ನೋಡಿ ಹೆಂಗ.
ಏನು?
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 ಏನಂತ ಹೇಳು.
ಏನು?
ಆ ಕೈ ಹಿಡ್ಕೊ ನೀನು.
ಬಿಡು. ಕೈ ಬಿಡು ನೀನು.
ಏನ್ ಬಿಡ್ತಾರೆ? ಏ, ಸುಮ್ಮನೆ ಏ.
ಕೈ ಬಿಡು ನೀನು.
ಬರಕ್ ಹೇಳು ಬೇಗ, ಬರಕ್ ಹೇಳು ಬೇಗ.
ನಮ್ಮ ಅಪ್ಪಂದ ಕಣೆ ನಿಮ್ಮ.
ಜಮೀನಿನಲ್ಲಿ ಬದ ಕೊಚ್ಚುವ ವಿಚಾರಕ್ಕೆ ಗಲಾಟೆ. ಹೌದು, ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ರತ್ನಪುರಿ ಗ್ರಾಮದ ರೇಷ್ಮಾ ಹಾಗೂ ಪುಟ್ಟಸ್ವಾಮಿ ಅವರ ನಡುವೆ ಜಮೀನಿನ ಬದು ಕೊಚ್ಚುವ ವಿಚಾರವಾಗಿ ಗಲಾಟೆ ಆಗಿದ್ದು, ರೇಷ್ಮಾ ಅವರಿಗೆ ಪುಟ್ಟಸ್ವಾಮಿ ಅವರು ಹಲ್ಲೆ ಮಾಡಿದ್ದಾರೆ ಎಂದು ದೂರು ನೀಡಲಾಗಿದೆ. ಇನ್ನು ರೇಷ್ಮಾ ಅವರು ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಈ ಪ್ರಕರಣ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಪುಟ್ಟಸ್ವಾಮಿ ಅವರು ನಮ್ಮ ಜಮೀನಿನ ಬದುವನ್ನು ಕೊಚ್ಚಿ ನಮಗೆ ತೊಂದರೆ ನೀಡುತ್ತಿದ್ದಾರೆ. ಇದನ್ನು ಕೇಳಲು ಹೋದ ನನಗೆ ಹಲ್ಲೆ ಮಾಡಿ ಗಾಯಗೊಳಿಸಿದ್ದಾರೆ ಎಂದು ರೇಷ್ಮಾ ಅವರು ಹೇಳಿಕೆ ನೀಡಿದ್ದಾರೆ. ಇನ್ನು ಪುಟ್ಟಸ್ವಾಮಿ ಅವರ ಮಗನೂ ಕೂಡ ನಮ್ಮ ಮೇಲೆ ಹಲ್ಲೆ ಮಾಡಿದ್ದು, ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಮನವಿ ಮಾಡಿದ್ದಾರೆ.
ನಾನು ರತ್ನಾಪುರಿಯಲ್ಲಿ ವಾಸವಾಗಿದ್ದೀನಿ. ನಮ್ಮ ತಂದೆ ಜಮೀನಲ್ಲಿ ನಮ್ಮ ಪಕ್ಕದ ಜಮೀನವರು ಏನು ಮಾಡ್ತಾಯಿದ್ರು ಅಂತಂದರೆ, ನಮ್ಮ ತೆವರಿನೆಲ್ಲ ಕೊಚ್ಚಿ ಅವ್ರ ಪಕ್ಕಕ್ಕೆ ಹಾಕೊತಾ ಇದ್ರು. ಅದನ್ನು ಕೇಳಲಿಕ್ಕೆ ಅಂತ ಅಂದ್ಕೊಂಡು ಹೋದಾಗ ಅವರು ಕೆಟ್ಟ ಕೆಟ್ಟದಾಗೆ ಮಾತಾಡಿ ನನ್ನ ಮೇಲೆ ಹೊಡೆದು, ನನಗೆ ಕತ್ತನ್ ಪಟ್ಟಿ ಎಲ್ಲ ಹಿಡಿದು ತುಂಬಾ ಟಾರ್ಚರ್ ಮಾಡಿಬಿಟ್ಟು,
ಯಾರು?
ತುಂಬಾ ಟಾರ್ಚರ್ ಮಾಡಿಬಿಟ್ಟು, ನಿನ್ನನ್ನಂತೂ ಬಿಡಲ್ಲ ನಾನು ಅಂತ ಅಂದ್ಬಿಟ್ಟು, ನಿನ್ನನ್ನು ಬಿಡಲ್ಲ, ನಿಮ್ಮ ಮನೆಯವ್ರನ್ನೂ ಬಿಡಲ್ಲ ಅಂತ ಅಂದ್ಬಿಟ್ಟು ನನಗೆ ಬೆದರಿಕೆ ಬೆದರಿಕೆ ಹಾಕಿದ್ದಾರೆ. ಅದರಿಂದ ನಾನು ಹೋಗ್ಬಿಟ್ಟು ಕಂಪ್ಲೇಂಟು ಕೂಡ ಸಹ ಕೊಟ್ಟಿದ್ದೀನಿ.
ಯಾರು ಆ ಥರ ಮಾಡಿದ್ದು?
ಪುಟ್ಟಸ್ವಾಮಿ ಅನ್ನೋರು, ನಮ್ಮ ಗದ್ದೆ ಪಕ್ಕದಲ್ಲಿರೋರು.
ಹಾಂ ಹಾಂ ಅವ್ರು ಯಾವ ಊರು?
ಅವರು ರತ್ನಾಪುರಿ. ಅಂತಂದರೆ, ನಿಮ್ಮನ್ನಂತೂ ಬಿಡಲ್ಲ, ನೀವು ಏನು ತಿಳ್ಕೊಳಕ್ಕಾಗಲ್ಲ ನನ್ನ ಹತ್ರ, ನೀವು ಏನೇ ಮಾಡಿದ್ರು ನನಗೆ ಏನು ಮಾಡೋಕ್ಕಾಗಲ್ಲ ನೀವು ಅಂದ್ಬಿಟ್ಟೆಲ್ಲ ಅವನು ಕೂಡ ಕೆಟ್ಟ ಕೆಟ್ಟದಾಗೆ ಮಾತಾಡಿದ್ದಾನೆ ಸರ್.
ಏನು ಹೆಸರು ಅವ್ರದ್ದು?
ಅವನ ಹೆಸರು ಗೌತಮ ಅಂತ.
ಹಾಂ.
ಅವನು ಕೂಡ ನನಗೆ ತುಂಬಾ ಬೆದರಿಕೆ ಹಾಕಿದ್ದಾನೆ. ನೀವು ಹೋಗಿ ಏನು ಮಾಡ್ತೀರೋ ಮಾಡ್ಕೊಳ್ಳಿ ಅಂತ ಹೇಳಿದ್ದಾನೆ.